ನೇಹಾ ಮತ್ತು ಅಂಜಲಿ ಹಂತಕರನ್ನ ಏನಾದರೂ ಬಿಡುಗಡೆ ಮಾಡಿದ್ರೆ ಅವರನ್ನ ನಾವೇ ಕೊಲೆ ಮಾಡ್ತೇವೆ ಅಂತ ಮುತಾಲಿಕ್ ವಾರ್ನಿಂಗ್ ಮಾಡಿದ್ದಾರೆ. ಎಸ್, ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಮತ್ತು ಅಂಜಲಿ ಹಂತಕರನ್ನ ಬಿಡುಗಡೆ ಮಾಡಿದ್ರೆ ಅವರನ್ನ ನಾವೇ ಕೊಂದು ಹಾಕ್ತೇವೆ ಅಂತ ಮುತಾಲಿಕ್ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಪ್ರಮೋದ್ ಮುತಾಲಿಕ್ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸಾಕ್ಷಿ ಇಲ್ಲ ಅಂತ ಹೇಳಿ ಹೊರಗಡೆ ಬಂದ್ರೆ ನಾವು ಅವರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ರಾಜಕಾರಣಿಗಳೇ ಮಹಿಳೆಯರ ಮಾನ ಮರ್ಯಾದೆಯನ್ನ ಕಳಿಬೇಡಿ. ಬಿಜೆಪಿ ಬೈಯೋದು, ಕಾಂಗ್ರೆಸ್ನ ಬೈಯೋದು ಸರಿಯಲ್ಲ. ಫಯಾಜ್ ಹಾಗೂ ವಿಶ್ವರನ್ನ ಬಿಡುಗಡೆ ಮಾಡಿದ್ರೆ ನಾವು ಅವರಿಗೆ ಗಲ್ಲು ಶಿಕ್ಷೆ ಕೊಡ್ತೀವಿ. ನೇಹಾ ಹಂತಕನನ್ನು ಬಿಡಲ್ಲ, ಅಂಜಲಿ ಹಂತಕನನ್ನು ಕೂಡ ಬಿಡೋದಿಲ್ಲ. ಅತ್ಯಾಚಾರಕ್ಕೆ, ಕೊಲೆಗೆ ಕಾನೂನು ಕಾರಣ, ರಾಜಕಾರಣಿಗಳು ಕಾರಣ. ಇಂತಹ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು. 3 ವರ್ಷದಲ್ಲಿ 40,000 ಹೆಣ್ಣು ಮಕ್ಕಳು ನಾಪತ್ತೆಯಾಗಿದ್ದಾರೆ. 45,000 ಅಪ್ರಾಪ್ತ ಬಾಲಕಿಯರು ಗರ್ಭಿಣಿಯಾಗಿದ್ದಾರೆ. ಈ ಅಂಕಿ ಸಂಖ್ಯೆಯಿಂದ ಭಯ ಆಗಿದೆ. ಕಾನೂನಿನ ಭಯವೇ ಇಲ್ವಾ? ರಾಜಕಾರಣಿಗಳು ಏನು ಮಾಡ್ತಿದ್ದೀರಿ ಅಂತ ಇದೇ ಸಂದರ್ಭದಲ್ಲಿ ಮುತಾಲಿಕ್ ಕಿಡಿಕಾರಿದ್ದಾರೆ.
ನೇಹಾ ಪ್ರಕರಣದಲ್ಲಿ, ಅಂಜಲಿ ಪ್ರಕರಣದಲ್ಲಿ ಅವನು ನೇಹಾದ ಕೊಲೆಗಡಕ ಫಯಾಜ್ ಮತ್ತು ಅಂಜಲಿಯ ಕೊಲೆಗಡಕ ಅವನು ವಿಶ್ವ ಅಂತ ಹೇಳಿ ಅವರಿಬ್ಬರನ್ನು ಏನಾದರೂ ಯಾವುದೋ ಸಂದರ್ಭದಲ್ಲಿ ಸಾಕ್ಷಿ ಸಿಗಲಿಲ್ಲ ಅಥವಾ ಇನ್ನೇನೋ ಆಗಲಿಲ್ಲ ಅಂತ ಹೇಳಿ ಅಕಸ್ಮಾತ್ ಅವರನ್ನ ಬಿಡುಗಡೆ ಮಾಡಿದರೆ ನಾವು ಹೊರಗಡೆ ಆ ಇಬ್ಬರನ್ನು ಗಲ್ಲು ಶಿಕ್ಷೆ, ನಾವು ಗಲ್ಲು ಶಿಕ್ಷೆ ಕೊಡೋರು, ನಾವು ಬಿಡುವುದಿಲ್ಲ. ಇಷ್ಟು ಕ್ರೌರ್ಯವಾಗಿ, ಇಷ್ಟು ಅಮಾನುಷವಾಗಿ ಕೊಂದಂಥವರನ್ನ ಕೋರ್ಟು, ಪೊಲೀಸ್ ಸ್ಟೇಷನ್ ಮೂಲಕ ಅವ್ರು ಹೊರಗೆ ಬರ್ತಾನೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಉಳೀತು ನ್ಯಾಯ ಅನ್ನುವಂಥದ್ದು ಎಲ್ಲಿದೆ? ಆ ಕಾನೂನಿನ ಪ್ರಕ್ರಿಯೆ ಹಿನ್ನೆಲೆಯಲ್ಲೇ ಇವತ್ತು ಆಗ್ತಾ ಇರುವಂಥದ್ದು. ನಾನು ಹೇಳೋದು 100ಕ್ಕೆ 90 ಕೋರ್ಟ್ ಜವಾಬ್ದಾರಿ ಇದಕ್ಕೆ, ಕಾನೂನು ಜವಾಬ್ದಾರಿ ಇದಕ್ಕೆ. ಈ ಅತ್ಯಾಚಾರ ಕೊಲೆಗಳಿಗೆ ಕಾನೂನೇ ಜವಾಬ್ದಾರಿ, ರಾಜಕಾರಣಿಗಳೇ ಜವಾಬ್ದಾರಿ. ಸೊ ಎಷ್ಟು 78 ವರ್ಷ ಆಯ್ತಲ್ಲ ನೀವು ಈ ಇದಕ್ಕೆ ಕಾನೂನು ತರಕ್ಕೆ ನಿಮ್ಮ ಕಡೆಯಿಂದ ಆಗ್ಲಿಲ್ವಾ? ಸೊ ಆ ಆ ಆ ದೃಷ್ಟಿಯಿಂದ ಕಾನೂನು ಫಾಸ್ಟ್ ಟ್ರ್ಯಾಕ್ ಮೂಲಕ 3 ತಿಂಗಳಲ್ಲಿ ಇದನ್ನು ಪರಿಹಾರ ಮಾಡೋ ಹಾಗೆ ಆಗಬೇಕು. ಮತ್ತು ಇಂಥ ವಿಷಯದಲ್ಲಿ ರಾಜಕಾರಣವನ್ನು ಮಾಡದೆ ನೇರವಾಗಿ ಈ ಕ್ರೂರಿಗಳಿಗೆ, ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುವ ಹಾಗೆ ಆಗಬೇಕು ಅಂತನ್ನುವಂಥದ್ದನ್ನು ನಾನು ಹೇಳ್ತೀನಿ. 19ರಿಂದ 20 ಅಂದರೆ 2019 2020ರಲ್ಲಿ 13 ಲಕ್ಷ.
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, ಒಂದು ವೇಳೆ ಏನಾದರೂ ನೇಹಾ ಮತ್ತು ಅಂಜಲಿ ಹಂತಕರನ್ನ ಬಿಡುಗಡೆ ಮಾಡಿದ್ರೆ ನಾವೇ ಅವರನ್ನ ಕೊಂದು ಬಿಡ್ತೇವೆ ಅಂತ ಪ್ರಮೋದ್ ಮುತಾಲಿಕ್ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರಿದ್ದಾರೆ. ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮಧುಮಲ, ಶ್ರೀರಾಮ ಸೇನೆಯ ಮುಖ್ಯಸ್ಥ ಬಹಳ ಖಡಕ್ ಆಗಿ ಕೆಲವು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮತ್ತು ಬಹಳ ಕೆಂಡ ಕಾರಿದ್ದಾರೆ. ಅವರ ಇಡೀ ಒಂದು ಹೇಳಿಕೆ ಉದ್ದಕ್ಕೂ, ಪತ್ರಿಕಾಗೋಷ್ಠಿ ಸುದ್ದಿಗೋಷ್ಠಿ ಉದ್ದಕ್ಕೂ ಇವತ್ತು ಹುಬ್ಬಳ್ಳಿಯಲ್ಲಿ ಖಾಸಗಿ ಹೋಟೆಲ್ನಲ್ಲಿ ಒಂದು ಲವ್ ಜಿಹಾದ್ ವಿರುದ್ಧ, ದೌರ್ಜನ್ಯ ವಿರುದ್ಧ ಒಂದು ಹೆಲ್ಪ್ ಲೈನ್ ಅನ್ನ ಆರಂಭ ಮಾಡಿದ್ದಾರೆ. ಆ ಹೆಲ್ಪ್ ಲೈನ್ ಅನ್ನ ಉದ್ಘಾಟನೆ ಮಾಡಿದ ನಂತರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಅವರ ಗಮನ ಸೆಳೆದಿದ್ದು ನೇಹಾ ಹಿರೇಮಠ ಹಾಗೂ ಅಂಜಲಿ ಅಂಬಿಗರ ಹಂತಕರ ಬಗ್ಗೆ ಮಾತನಾಡಿದ್ರೆ, ಈ ಹಂತಕರ ನೀನಾದರೂ ಬಿಡುಗಡೆ ಮಾಡಿದ್ರೆ ನಾವು ಖಂಡಿತ ನಾವೇ ಅವ್ರನ್ನ ಹೊಡಿತೀವಿ, ಕೊಲ್ತೇವಿ ಅಂದಿದ್ದಾರೆ. ಮತ್ತು ಈ ಇಶ್ಯೂಗಳನ್ನ ಇಟ್ಕೊಂಡು ಎಲ್ಲ ಒಂದ್ ಕಡೆ ರಾಜಕಾರಣ ಮಾಡ್ತಿದ್ದಾರೆ. ಫಯಾಜ್ ಹಾಗೂ ಈಶ್ವರನ ಬಿಡುಗಡೆ ಮಾಡಿದ್ರೆ ನಾವು ಬಿಡಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಕೊಡ್ತೀವಿ ನಾವೇ, ಸಾಕ್ಷಿ ಇಲ್ಲ ಎಂದು ಏನಾದ್ರೂ ಹೊರಗಡೆ ಬಿಟ್ರೆ ಅಥವಾ ನೇಹಾ ಹಂತಕರನ್ನ ಬಿಡಲ್ಲ, ಅಂಜಲಿ ಹಂತಕರನ್ನ ನಾವು ಬಿಡಲ್ಲ ಅಂತ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಅತ್ಯಾಚಾರಕ್ಕೆ, ಕೊಲೆಗೆ ಕಾನೂನು ಕಾರಣ, ರಾಜಕಾರಣಿಗಳು ಕಾರಣ, ಇಂತಹ ವಿಷಯದಲ್ಲಿ ರಾಜಕಾರಣ ಮಾಡಬಾರದು ಎಂಬ ಎಚ್ಚರಿಕೆಯನ್ನ ಸಹ ಇದೇ ಕೊಟ್ಟಿದ್ದಾರೆ. ಇನ್ನು 3 ವರ್ಷದಲ್ಲಿ 40,000 ಹೆಣ್ಣು ಮಕ್ಕಳು ನಾಪತ್ತೆಯಾಗಿದ್ದಾರೆ, 45,000 ಅಪ್ರಾಪ್ತ ಬಾಲಕಿಯರು ಗರ್ಭಿಣಿಯಾಗಿದ್ದಾರೆ ಮತ್ತು ಅಂಕಿ ಸಂಖ್ಯೆಯಿಂದ ಭಯ ಆಗ್ತಾ ಇದೆ. ಆದ್ದರಿಂದ ಕಾನೂನಿಗೆ ಇಲ್ಲಿ ಭಯ ಇಲ್ವಾ ಇವರಿಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಮತ್ತು ರಾಜಕಾರಣಿಗಳನ್ನ ಏನ್ ಮಾಡ್ತಾ ಇದ್ದಾರೆ, ಕೋರ್ಟು, ಪೊಲೀಸು, ರಾಜಕಾರಣಿಗಳು ಇದಕ್ಕೆ ಜವಾಬ್ದಾರಿ ಅಲ್ವಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಸಾಕಷ್ಟು ರೀತಿಯ ಗಂಭೀರವಾದಂತಹ ವಿಚಾರಗಳನ್ನ ಸಹ ಇವತ್ತು ಹಂಚಿಕೊಂಡಿದ್ದಾರೆ. ಮುಸ್ಲಿಂ ಸಮಾಜಕ್ಕೆ ಖಡಕ್ ಎಚ್ಚರ ಕೊಟ್ಟಿದ್ದಾರೆ. ಇಸ್ಲಾಂನಲ್ಲಿ ಮಹಿಳೆಯರಿಗೆ ಮಾನ ಇಲ್ಲ, ಗೌರವ ಇಲ್ಲ ಅನ್ನೋ ರೀತಿ ವಿವಾದ ಹೇಳ್ಕೊಟ್ಟಿದ್ದಾರೆ. ಒಂದ್ ರೀತಿ ಅವ್ರ ಜಮೀನ್ ಇದ್ದಂಗೆ, ಹೊಲ ಇದ್ದಾಗೆ, ಎಷ್ಟು ಬೇಕೋ ಎಷ್ಟು ಬಿತ್ತನೆ ಮಾಡಬೇಕು ಬಿತ್ತನೆ ಮಾಡಿ ಬೆಳ್ಕೊಳ್ಳಿ, ಬೆಳ್ಕೋಬಹುದು ಅಂತ ಬುಕ್ಕಿನಲ್ಲಿ ಇದೆ ಅಂತ ಬಹಳ ಸೂಕ್ಷ್ಮ ವಿಚಾರಗಳನ್ನ ಪ್ರಮೋದ್ ಮುತಾಲಿಕ್ ಹಂಚಿಕೊಂಡಿದ್ದಾರೆ. ಮತ್ತು ಇನ್ನು ಲವ್ ಜಿಹಾದ್ ಹೆಸರಿನಲ್ಲಿ ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ ಹಿಂದೂ ಯುವತಿಯರಿಗೆ ಸಹ ಕಿವಿ ಮಾತನ್ನ ಪ್ರಮೋದ್ ಮುತಾಲಿಕ್ ಹೇಳಿರುವುದು. ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಈ ರೀತಿಯಾಗಿ ಮಾಡಿದ್ರೆ ಮತಾಂತರ ಅತ್ಯಾಚಾರ ನಡೀತಾ ಇದೆ, ಸಾಕಷ್ಟು ನಡೀತಾ ಇದೆ. ಗಜನಿ, ಗೋರಿ, ಟಿಪ್ಪು ಸುಲ್ತಾನ್ ಅವರಿಗೂ ಸಹ ಈ ಪ್ರಕ್ರಿಯೆ ಚಾಲನೆಯಲ್ಲಿದೆ ಎಂಬ ಹೇಳಿಕೆಯನ್ನ ಕೊಟ್ಟಿರುವುದು. ಮತ್ತು ಇದೊಂದು ರೀತಿಯ ಇಸ್ಲಾಮಿನ ಕ್ರೌರ್ಯ ಇತಿಹಾಸ ಅಂತ ಸಹ ಒಂದು ರೀತಿಯ ವಿವರಣೆಯನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಆದ್ದರಿಂದ ನಾವು ಈ ರೀತಿ ಇವತ್ತು ಸಹಾಯವಾಣಿ ಆರಂಭ ಮಾಡಿದ್ವಿ. 24 ಗಂಟೆಯಲ್ಲಿ ಏನಾದ್ರೂ ತಾವು ದೂರುಗಳನ್ನ ಕೊಟ್ಟರೆ ಸಮಸ್ಯೆಯನ್ನ ಬಗೆಹರಿಸ್ತೇವೆ. ಇದರಲ್ಲಿ ಒಂದು ಕಮಿಟಿಯನ್ನ ಮಾಡಿದ್ದೇವೆ. ವಕೀಲರು ಇರ್ತಾರೆ ಮತ್ತು ಇದರಲ್ಲಿ ಒಬ್ಬ ಬೇರೆ ಬೇರೆ ಇಲಾಖೆ ಎಕ್ಸ್ಪರ್ಟ್ ಇರ್ತಾರೆ. ಆದ್ರಿಂದ ಯಾವುದೇ ಕಾರಣಕ್ಕೂ ನಾವು ಕೊಟ್ಟಂತ ಸಹಾಯವಾಣಿಗೆ ನೀವು ಕಾಲ್ ಮಾಡಿದ್ರೆ ಖಂಡಿತವಾಗ್ಲೂ ತಮ್ಗೆ ನ್ಯಾಯ ಕೊಡ್ತೇವೆ. ಮತ್ತು ಒಂದ್ ರೀತಿಯ ರಾಜಕಾರಣಿಗಳನ್ನೇ ಟಾರ್ಗೆಟ್ ಮಾಡ್ಕೊಂಡು ಮಾತನಾಡಿದ್ರೆ ಹಿಂದೂ ಯುವತಿಯರ ರಕ್ಷಣೆಗಾಗಿ ತ್ರಿಶೂಲ ದೀಕ್ಷೆಯನ್ನ ಕೊಡ್ತೇವೆ, ಅದು ಸಹ ನಮ್ಮ ಮುಂದಿನ ಯೋಜನೆ ಇದೆ ಅಂತ ಪ್ರಮೋದ್ ಮುತಾಲಿಕ್ ಹೇಳಿರೋದು. ಕಾಂಗ್ರೆಸ್ ನಾಯಕರ ಬಗ್ಗೆಯೂ ಮುಸ್ಲಿಂ ಮತಗಳಿಗಾಗಿ ಜೊಲ್ಲು ಸುರಿಸಬೇಡಿ ಎಂಬ ಖಡಕ್ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಕೋರ್ಟು, ಪೊಲೀಸು, ಕಾಂಗ್ರೆಸ್ ನಾಯಕರ ಹೆಣ್ಣು ಮಕ್ಕಳನ್ನ ಇವರು ಬಿಡೋದಿಲ್ಲ, ಸರ್ಕಾರ ರಾಜಕಾರಣಿಗಳು ಫೇಲ್ ಆಗಿದ್ದಕ್ಕೆ ನಾವು ಇದಕ್ಕೆ ಮುಂದಾಗಿದ್ದೇವೆ ಎಂಬ ಸೂಕ್ಷ್ಮ ವಿಚಾರವನ್ನ ಪ್ರಮೋದ್ ಮುತಾಲಿಕ್ ಹೇಳಿದ್ದಾರೆ. ಮತ್ತೆ ನೈತಿಕ ಪೊಲೀಸ್ಗಿರಿ ಹೆಚ್ಚಾಗ್ತಿದೆ, ಅದನ್ನ ಕೈ ಬಿಡಬೇಕು. ನೈತಿಕ ಪೊಲೀಸ್ಗಿರಿಯಿಂದಲೇ ಇಷ್ಟೆಲ್ಲ ಅವಘಡಗಳಾಗ್ತದೆ. ಇವತ್ತು ಅಂಜಲಿ ನೇಹಾ ಪ್ರಕರಣ ಸಹ ಪೊಲೀಸ್ ನೈತಿಕಗಿರಿಂದೇ ಆಗಿದ್ದು ಅನ್ನುವ ಗಂಭೀರ ಮತ್ತು ಗುರುತರ ಆರೋಪವನ್ನ ಪ್ರಮೋದ್ ಮುತಾಲಿಕ್ ಮಾಡಿದ್ದಾರೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಕಲ್ಮೇಶ್.
ದೃಷ್ಟಿಯಿಂದ ಕಾನೂನು ಫಾಸ್ಟ್ ಟ್ರ್ಯಾಕ್ ಮೂಲಕ ಮೂರೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.